ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, ICC Champions Trophy 2025 ಇದೇ ಫೆಬ್ರವರಿ 19ನೇ ತಾರೀಕಿಂದ ಶುರು ಆಗ್ತಿದೆ. ಮಾರ್ಚ್ 9ನೇ ತಾರೀಕವರೆಗೂ ನಡೆಯುತ್ತೆ. ಓವರ್ ಆಲ್ 15 ಮ್ಯಾಚಸ್ ಇರುತ್ತೆ. ಸೆಮಿಫೈನಲ್ 2, ಫೈನಲ್ 1, ಎಲ್ಲ ಸೇರಿ ಓವರ್ ಆಲ್ 15 ಮ್ಯಾಚಸ್ ಇರುತ್ತೆ. ಇಲ್ಲಿ ಎರಡು ಗ್ರೂಪ್ ಮಾಡಿದ್ದಾರೆ, ಗ್ರೂಪ್ ಎ, ಗ್ರೂಪ್ ಬಿ ಅಂತ. ಗ್ರೂಪ್ ಎ, ಗ್ರೂಪ್ ಬಿ ದಲ್ಲಿ ಯಾರ್ಯಾರಿದ್ದಾರೆ ಮತ್ತೆ ಇಲ್ಲಿ ಪ್ರತಿಯೊಂದು ಮ್ಯಾಚ್ ಕೂಡ ತುಂಬಾ ಕ್ರೂಷಿಯಲ್ ಆಗ್ತಾ ಹೋಗುತ್ತೆ. ಶೆಡ್ಯೂಲ್ ಬಗ್ಗೆನೂ ಮಾತಾಡ್ತಾ ಹೋಗೋಣ. ಒಂದೇ ಒಂದು ಮ್ಯಾಚ್ ಸೋತ್ರು ಕೂಡ ಟೂರ್ನಮೆಂಟ್ ಇಂದ ಹೊರ ಹೋಗೋ ಚಾನ್ಸಸ್ ಕೂಡ ಇರುತ್ತೆ. ಪ್ರತಿಯೊಂದನ್ನು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ಇನ್ನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ, ಇದೇ ಫೆಬ್ರವರಿ 19ನೇ ತಾರೀಕಿಂದ ಮಾರ್ಚ್ 9ನೇ ತಾರೀಕವರೆಗೂ ICC Champions Trophy ನಡೀತಿದೆ. ಇದು ನಡೀತಿರೋದು ಪಾಕಿಸ್ತಾನ್ ಮತ್ತೆ ದುಬೈಯಲ್ಲಿ. ಪಾಕಿಸ್ತಾನಲ್ಲಿ 3 ವೆನ್ಯೂ ಮತ್ತೆ ದುಬೈ 1 ವೆನ್ಯೂ, ಟೋಟಲಿ 4 ವೆನ್ಯೂದಲ್ಲಿ ಈ ChampionsTrophy ನಡೀತಿದೆ. ಇಂಡಿಯಾದು ಪ್ರತಿಯೊಂದು ಮ್ಯಾಚ್ ಕೂಡ ದುಬೈಯಲ್ಲೇ ಇರುತ್ತೆ. ಇಂಡಿಯಾ ಸೆಮಿಫೈನಲ್ ಸೆಲೆಕ್ಟ್ ಆದ್ರೂ ಕೂಡ ದುಬೈಯಲ್ಲಿ ಆಡ್ತಾರೆ. ಫೈನಲ್ ಗೆ ಎಂಟ್ರಿ ಕೊಟ್ಟರು ಕೂಡ TeamIndia ಅವ್ರು ಆಡೋದು ದುಬೈಯಲ್ಲೇ. ಪ್ರತಿಯೊಂದು ಮ್ಯಾಚ್ ಕೂಡ ದುಬೈಯಲ್ಲಿ ಇರುತ್ತೆ. ಇವಾಗ ಇಲ್ಲಿ ಗ್ರೂಪ್ ಎ, ಗ್ರೂಪ್ ಬಿ ದಲ್ಲಿ ಯಾವ್ಯಾವ ಟೀಮ್ಸ್ ಇದಾವೆ ಅಂದ್ರೆ, ಗ್ರೂಪ್ ಎ ದಲ್ಲಿ TeamIndia, ಪಾಕಿಸ್ತಾನ್, ನ್ಯೂಜಿಲ್ಯಾಂಡ್ ಮತ್ತೆ ಬಾಂಗ್ಲಾದೇಶ್ 4 ಟೀಮು. ಗ್ರೂಪ್ ಬಿ ದಲ್ಲಿರೋದು ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ್, ಇಂಗ್ಲೆಂಡ್ ಮತ್ತೆ ಸೌತ್ ಆಫ್ರಿಕಾ. ನಾಲ್ಕ್ ನಾಲ್ಕ್ ಟೀಮ್ ಆಗಿ ಎರಡು ಗ್ರೂಪ್ ಆಗಿ ಮಾಡಿದ್ದಾರೆ. ಇಲ್ಲಿ ಇವಾಗ ಗ್ರೂಪ್ ಎ ದಲ್ಲಿ ಟಾಪ್ 2 ಮತ್ತೆ ಗ್ರೂಪ್ ಬಿ ದಲ್ಲಿ ಟಾಪ್ 2 ತಗೊಳ್ತಾರೆ. A1 versus B2 semifinal 1 ಇರುತ್ತೆ, A2 versus B1 semifinal 2 ಇರುತ್ತೆ. ಇಲ್ಲಿ ಇವಾಗ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಎರಡ್ ಸಲ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಏನಕ್ಕಂದ್ರೆ ಇದು ದುಬೈ ಅವರಿಗೆ ಒಂಥರ ಹೋಮ್ ಪಿಚ್ ಇದ್ದಂಗೆ, ಮತ್ತೆ ಅವ್ರ ವೆನ್ಯೂದಲ್ಲೇ ಆಡ್ತಿರೋದು, ಅವ್ರ ಹೋಮ್ ಪಿಚ್ ಪಾಕಿಸ್ತಾನಿಗೆ, ಅವ್ರಿಗೆ ಹೆಲ್ಪ್ ಇರುತ್ತೆ. ಇವಾಗ ಗ್ರೂಪ್ ಎ ದಲ್ಲಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಆಡೋದು ಕೂಡ ದುಬೈಯಲ್ಲೇ. ನೀವು ನೋಡಿರ್ತೀರ ಇತ್ತೀಚೆಗೆ T20 World Cup 2021 T20 World Cup ಅಲ್ಲಿ ದುಬೈಯಲ್ಲೇ ಆಡೋದು ಇಂಡಿಯಾ ವರ್ಸಸ್ ಪಾಕಿಸ್ತಾನ್. ಅವ್ರು ಚೇಸ್ ಮಾಡ್ತಿರ್ತಾರೆ, ನೋ ಲಾಸ್ ಅಲ್ಲೇ ಹೊಡಿತಾರೆ, ನೋ ಲಾಸ್ ಅಲ್ಲೇ ವಿಕ್ಟರಿ ತಗೊಂತಾರೆ ಪಾಕಿಸ್ತಾನ. ತುಂಬಾ ಡೇಂಜರಸ್ ಟೀಮ್. ಆಕ್ಚುಲಿ ಅವರು ದುಬೈಲಿ ತುಂಬಾ ಮ್ಯಾಚಸ್ ಆಡಿದ್ದಾರೆ ಇತ್ತೀಚೆಗೆ. ಅದು ಒಂಥರ ಹೋಮ್ ಪಿಚ್ ತರಾನೇ ಅವರಿಗೆ ತುಂಬಾ ಜಿದ್ದ ಜಿದ್ದಿ ಇರುತ್ತೆ ಅಂತಾನೆ ಹೇಳ್ಬೋದು. ಅದು T20 format, ಇದು ODI format. Format ಬೇರೆ ಇದ್ರು ಕೂಡ ಅವರು ತುಂಬಾ ಮ್ಯಾಚಸ್ ಆಡಿದ್ದಾರೆ ದುಬೈಯಲ್ಲಿ. ಅದಕ್ಕೋಸ್ಕರ ಅವ್ರಿಗೆ ಅದೊಂಥರ ಹೋಮ್ ಪಿಚ್ ತರಾನೇ ಇರುತ್ತೆ. ಇಂಡಿಯಾ ಮತ್ತೆ ಪಾಕಿಸ್ತಾನ ಎರಡು ಒಂದೇ ಗ್ರೂಪ್ ಅಲ್ಲಿ ಇರೋ ಕಾರಣ ಸೆಮಿಫೈನಲ್ ಅಲ್ಲಿ ಇಂಡಿಯಾ ಗೆದ್ದು, ಆ ಕಡೆ ಪಾಕಿಸ್ತಾನ ಕೂಡ ಸೆಮಿಫೈನಲ್ ಗೆದ್ದು, ಇವರಿಬ್ರೆ ಮತ್ತೆ ಫೈನಲ್ಸ್ ಆಡಿದ್ರೆ ಯಾವ ರೀತಿ ಇರುತ್ತೆ? Champions Trophy finale India versus Pakistan ಆಡ್ಬೇಕು, ಅಲ್ಲಿ ಇಂಡಿಯಾ ಗೆದ್ರೆ ಯಾವ ರೀತಿ ಇರುತ್ತೆ? ತುಂಬಾ ಚೆನ್ನಾಗಿರುತ್ತೆ. ನೋಡೋಣ ಏನೇನಾಗುತ್ತೆ ಅಂತ. ನನ್ನ ಪ್ರಕಾರ ಇಂಡಿಯಾ ಮತ್ತೆ ಪಾಕಿಸ್ತಾನ ಇವೆರಡೇ ಟೀಮ್ ಕ್ವಾಲಿಫೈ ಆಗ್ತಾರೆ ಅಂತ ನನಗನ್ಸ್ತಿದೆ. ನ್ಯೂಜಿಲ್ಯಾಂಡ್ ಮತ್ತೆ ಬಾಂಗ್ಲಾದೇಶ್ ಹೊರ ಹೋಗ್ಬೋದು ಅಂತ ಅನ್ಸುತ್ತೆ. ನಮಗೆ ಅಡ್ಗಾಲ್ ಆಗಿರೋದೇ ನ್ಯೂಜಿಲ್ಯಾಂಡ್. ಸೆಮಿಫೈನಲ್ಸ್ ಬರ್ತಾರೆ, ನಮ್ನ ಸೋಲ್ಸ್ತಾರೆ. ಅದೇ ರೀತಿ ಆಗ್ತಾ ಬಂದಿದೆ. ಈ ಸಲ ಏನ್ ಮಾಡ್ತಾರೆ? ನ್ಯೂಜಿಲ್ಯಾಂಡ್ ಏನಾದ್ರು ಮತ್ತೆ ಇಂಡಿಯಾ ಮೇಲೆ ಡಾಮಿನೇಟ್ ಮಾಡ್ತಾರಾ ಅಥವಾ ಇಂಡಿಯಾ ಏನಾದ್ರು ನ್ಯೂಜಿಲ್ಯಾಂಡ್ ನ ಸೋಲ್ಸ್ತಾರ ನೋಡ್ಬೇಕು. ಪ್ರತಿಯೊಂದು ಮ್ಯಾಚ್ ಕೂಡ ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ಒಂದ್ ಮ್ಯಾಚ್ ಸೋತ್ರು ಕೂಡ ರನ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ ಯಾರು ಟಾಪ್ 2 ಹೋಗ್ತಾರೆ ಅಂತ. ತುಂಬಾ ಜಿದ್ದಜಿದ್ದಿಯಿಂದ ನೆಕ್ ಟು ನೆಕ್ ಫೈಟ್ ಇರುತ್ತೆ ಈ ChampionsTrophy ಅಂತ ನಾನು ಅನ್ಕೊಂತಿದ್ದೀನಿ. ಗ್ರೂಪ್ ಬಿ ಇಂದ ಆಸ್ಟ್ರೇಲಿಯಾ ಕ್ವಾಲಿಫೈ ಆಗ್ಬೋದು ಸೆಮಿಫೈನಲ್ ಗೆ. ಆಸ್ಟ್ರೇಲಿಯಾ, ಇನ್ನೊಂದು ಟೀಮು ಇಂಗ್ಲೆಂಡ್ ಅಥವಾ ಸೌತ್ ಆಫ್ರಿಕಾ. ಅಫ್ಘಾನಿಸ್ತಾನ್ T20 ದಲ್ಲಿ ತುಂಬಾ ಚೆನ್ನಾಗಿ ಆಡ್ತಾರೆ, ಬಟ್ ODI ದಲ್ಲಿ ಆ ಟೀಮ್ ಅಷ್ಟೊಂದೇನಿಲ್ಲ. ನನ್ನ ಪ್ರಕಾರ ಇಂಗ್ಲೆಂಡ್ ಅಥವಾ ಸೌತ್ ಆಫ್ರಿಕಾದಲ್ಲಿ ಒಂದ್ ಟೀಮು, ಆಸ್ಟ್ರೇಲಿಯಾ ಒಂದ್ ಟೀಮ್ ಸೆಲೆಕ್ಟ್ ಆಗ್ಬೋದು ಸೆಮಿಫೈನಲ್ಸ್ ಗೆ ಅಂತ ನಾನು ಅಂದ್ಕೊಂತಿದ್ದೀನಿ. ಸೆಮಿಫೈನಲ್ಸ್ ಅಲ್ಲಿ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಆಗೋ ಚಾನ್ಸಸ್ ಇರುತ್ತೆ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಅಥವಾ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ.
ಪಾಕಿಸ್ತಾನ್ ವರ್ಸಸ್ ಆಸ್ಟ್ರೇಲಿಯಾ ಇರ್ಬೋದು ಅಂತ ನಾನು ಅಂದ್ಕೊಂತಿದ್ದೀನಿ. ಅಲ್ಲಿ ಇಂಡಿಯಾ ಗೆಲ್ಬೇಕು, ಅಲ್ಲಿ ಪಾಕಿಸ್ತಾನ್ ಗೆಲ್ಬೇಕು. ಇಂಡಿಯಾ ಪಾಕಿಸ್ತಾನ್ ಫೈನಲ್ಸ್ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂತಿದ್ದೀನಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ. ಮತ್ತೆ ಲೀಗ್ ಮ್ಯಾಚ್ ಅಲ್ಲಿ ಕೊನೆ ಮ್ಯಾಚ್ ಕೂಡ ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ಇರುತ್ತೆ. ಅಕಸ್ಮಾತ್ ಒಂದು ಮ್ಯಾಚ್ ಸೋತಿದ್ರು ಕೂಡ ರನ್ ರೇಟ್ ಯಾವ ರೀತಿ ಇದೆ, ಎಷ್ಟು ರನ್ಸ್ ಅಲ್ಲಿ ವಿನ್ ಆಗ್ಬೇಕು, ಪ್ರತಿಯೊಂದು ಕೂಡ ಗೊತ್ತಿರುತ್ತೆ. ಕೊನೆ ಮ್ಯಾಚ್ ಆಡೋ ಕಾರಣ ಲಾಭ ಇದೆ ಅಂತಾನೆ ಹೇಳ್ಬೋದು. TeamIndia ಮತ್ತೆ ನ್ಯೂಜಿಲ್ಯಾಂಡ್ ಗೆ ಲಾಭ ಇದೆ ಅಂತಾನೆ ಹೇಳ್ಬೋದು. ಬಾಂಗ್ಲಾದೇಶ್ ODIದಲ್ಲಿ 8 ಟೀಮಿಗೂ ಹೋಲಿಕೆ ಮಾಡಿದ್ರೆ ವೀಕ್ ಅಂತಾನೆ ಹೇಳ್ಬೋದು. ಅವ್ರು ಕ್ವಾಲಿಫೈ ಆಗೋದು ಡೌಟ್, ಸೆಮಿಫೈನಲ್ ಬರೋ ಚಾನ್ಸಸ್ ತುಂಬಾ ಕಡಿಮೆ ಇದೆ ಬಾಂಗ್ಲಾದೇಶಿಗೆ. ಇಂಡಿಯಾ, ನ್ಯೂಜಿಲ್ಯಾಂಡ್, ಪಾಕಿಸ್ತಾನದಲ್ಲಿ ಇಂಡಿಯಾ ಪಾಕಿಸ್ತಾನ್ ಸೆಮಿಫೈನಲ್ಸ್ ಗೆ ಎಂಟ್ರಿ ಕೊಡ್ಬೋದು ಅಂತ ನಾನು ಅಂದ್ಕೊಳ್ತಿದ್ದೀನಿ. ಅಂದ್ರೆ ಸೆಮಿಫೈನಲ್ ಕ್ವಾಲಿಫೈ ಆಗ್ಬೋದು ಗ್ರೂಪ್ ಎ ಇಂದ ಅಂತ ನಾನು ಅಂದ್ಕೊಳ್ತಿದ್ದೀನಿ. ನಿಮಗೆ ಅನ್ಸುತ್ತೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಎರಡ್ ಸಲ ಆದ್ರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾವ ರೀತಿ ಇರುತ್ತೆ? ಟೋಟಲಿ 15 ಮ್ಯಾಚ್ ಅಲ್ಲಿ 2 ಮ್ಯಾಚ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಇದೆ. ಜಿದ್ದ ಜಿದ್ದಿ ಇರುತ್ತೆ, ಮತ್ತೆ ಬದ್ಧ ವೈರಿಗಳ ನಡುವೆ ಫೈಟ್ ತುಂಬಾ ಸಖತ್ತಾಗಿರುತ್ತೆ ನೋಡಕ್ಕೆ. ಇಂಡಿಯಾ ಪಾಕಿಸ್ತಾನ ಫೈನಲ್ಸ್ ಆಡ್ಲಿ ಅಂತ ನಾನ್ ಅಂದ್ಕೊಂತಿದೀನಿ. ಅದೇ ಆಗುತ್ತೆ ಅಂತಾನೂ ಒಂದ್ ಕಡೆ ಅನ್ಸ್ತಿದೆ. ನೋಡೋಣ ಏನಾಗುತ್ತೆ ಅಂತ. ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.